ಓಂ ಶ್ರೀ ಗುರುಭ್ಯೋ ನಮಃ. ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಪಾದಮೌಲಿ ಪರ್ಯಂತಂ ಗುರುನಾಂ ಆಕೃತಿಂ ಸ್ಮರೆತ್ ತೇನ ವಿಘ್ನಃ ಪ್ರಣಶಂತಿ ಸಿದ್ಧ್ಯಂತಿ ಚ ಮನೋರಥ. ದುರ್ವಂದಿ ದ್ವಾಂತರವೇ ವೈಷ್ಣವೇಂದಿ ವರೆಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಮೂಕೋಪಿ ಯತ್ಪ್ರಸಾದೇನ ಮುಕುಂದ ಶಯನಾಯತೆ ರಾಜರಜಾಯತೆ ರಿಕ್ತೋ ರಾಘವೇಂದ್ರ ತಮಾಶ್ರಯಂ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಓಂ ಶ್ರೀ ಕೃಷ್ಣಾರ್ಪಣಮಸ್ತು. ಸಕಲ ಶ್ರೀ ರಾಯರ ಸದ್ಭಕ್ತರಿಗೆ ನಮಸ್ಕಾರಗಳು. ಆ, ಈ ವಿಡಿಯೋ ಮಾಡ್ತಿರುವಂಥ ಉದ್ದೇಶ ಏನಪ್ಪ ಅಂತಂದರೆ, ಶ್ರಾವಣದ ಮಾಸದಲ್ಲಿ ಬರುವಂತಹ ಆ, ಶ್ರೀ ರಾಯರ ಆರಾಧನೆ ಬಗ್ಗೆ ಸ್ವಲ್ಪ ವಿವರಣೆ ಕೊಡುವ ಅಂತೇಳಿ ಒಂದು ಉದ್ದೇಶದಿಂದಾಗಿ ವಿಡಿಯೋನ ಮಾಡ್ತಾ ಇದ್ದೀವಿ. ಅತ್ಯಂತ ಆ, ಆ, ಸಡಗರ ಸಂಭ್ರಮದಿಂದ ರಾಯರ ಸದ್ಭಕ್ತರು ಈ ಆರಾಧನೆಗೋಸ್ಕರವಾಗಿ ಆ, ಕಾಯ್ತಾ ಇರ್ತಾರೆ. ಆ ಒಂದು ವೈಭೋಗವನ್ನ, ಆ ಒಂದು ಆ ಒಂದು ಸುಂದರ ಕ್ಷಣಗಳನ್ನ ತಾವು ಕಣ್ತುಂಬಿಕೊಳ್ಬೇಕಂತ ಎಷ್ಟೊಂದು ಆತುಕರ ಉತ್ಸಾಹದಿಂದ ಕಾಯ್ತಾ ಇರ್ತಾರೆ. ಈ ಶ್ರಾವಣ ಮಾಸದಲ್ಲಿ ಬರುವಂಥ ಈ ರಾ- ರಾಯರ ಆರಾಧನೆ ತಮಗೆಲ್ಲರಿಗೂ ಗೊತ್ತಿರುವಂತೆ ಆ, ಮೂರು ಆರಾಧನೆಗಳು ಬರ್ತವೆ. ಆ, ಪೂರ್ವಾರಾಧನೆ ಮತ್ತು ಮಧ್ಯಾರಾಧನೆ, ಉತ್ತರಾರಾಧನೆ ಅಂತೇಳಿ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಈ ಶುಭ ಶ್ರಾವಣ ಸಂದರ್ಭದಲ್ಲಿ ಬಂದಿರುವಂತಹ ಈ ಆ, ಆರಾಧನೆ ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಶ್ರಾವಣ ಬಹುಳ ಪಾಡ್ಯ ಬೀದಿಗೆ ಮತ್ತು ತದಿಗೆ ಎರಡ್ ಸಾವಿರದ ಇಪ್ಪತ್ತೈದನೇ ಆಗಸ್ಟ್ ಹತ್ತನೇ ತಾರೀಕಿನಂದು ಆ, ಪೂರ್ವಾರಾಧನೆ ಇರುತ್ತದೆ. ಆ, ಮಾರನೇ ದಿನ ಹನ್ನೊಂದನೇ ತಾರೀಕು ಸೋಮವಾರ ಮಧ್ಯಾರಾಧನೆ ಇರುತ್ತದೆ. ಹನ್ನೆರಡನೇ ತಾರೀಕು ಮಂಗಳವಾರ ಉತ್ತರಾರಾಧನೆ ಇರುತ್ತದೆ. ಇದರಲ್ಲಿ ಬಹುಮುಖ್ಯವಾಗಿ ಆ, ಆ, ಮಧ್ಯಾರಾಧನೆಗೆ ಅತ್ಯಂತ ಹೆಚ್ಚಿನ ಒಂದು ಆ, ಮಹತ್ವ ಇರುವುದರಿಂದ, ಪ್ರಾಶಸ್ತ್ಯ ಇರುವುದರಿಂದ ಎಲ್ಲ ಸದ್ಭಕ್ತರು ಆ ಶ್ರೀ ಕ್ಷೇತ್ರಕ್ಕೆ, ಶ್ರೀ ರಾಯರ ಸನ್ನಿಧಾನಕ್ಕೆ, ಮಂತ್ರಾಲಯಕ್ಕೆ ಹೋಗಿ ರಾಯರ ಒಂದು ಆ ಒಂದು ಆರಾಧನಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಬೇಕಂತೇಳಿ ಎಷ್ಟೋ ಸದ್ಭಕ್ತರು, ರಾಯರ ಸದ್ಭಕ್ತರು ಆ, ಕಾಯ್ತಾ ಇರ್ತಾರೆ. ಆದರೆ ಎಲ್ಲರಿಗೂ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಅತ್ಯಂತ ಲಕ್ಷೋ ಲಕ್ಷಾಧಿಪ ಲಕ್ಷಾನುಗಟ್ಟಲೆ ಭಕ್ತರು ಅಲ್ಲಿ ಬರೋದ್ರಿಂದ ಆ, ಎಲ್ಲರಿಗೂ ಅಲ್ಲಿ ವ್ಯವಸ್ಥೆ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಮಠದ ವತಿಯಿಂದ ಇರುವಂತಹ ಎಲ್ಲ ರೂಮ್ಗಳು ಆ ಒಂದು ಸಂದರ್ಭದಲ್ಲಿ ಭಕ್ತರಿಗೆ ಕೊಡೋದಿಲ್ಲ. ಮತ್ತು ಹೊರಗಡೆ ವಸತಿ ನಿಲಯಗಳು ಕೂಡ ಅತ್ಯಂತ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಇರೋ ಆ, ವೆಚ್ಚ ಹೆಚ್ಚಿರೋದ್ರಿಂದ ಮತ್ತು ಜನಸಂಖ್ಯೆ ಹೆಚ್ಚು ಬರೋದ್ರಿಂದಾಗಿ ಕೆಲವೊಬ್ಬರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆದರೆ ಆ ಆರಾಧನಾ ಮಹೋತ್ಸವವನ್ನು ಕಣ್ತುಂಬಿಕೊಳ್ಬೇಕು, ಆ ಒಂದು ಶುಭ ಸಂದರ್ಭದಲ್ಲಿ ನಾವು ಇರಬೇಕು ಅಂತೇಳಿ ಯಾರಿಗೆ ರಾಯರಿಗೆ ಒಂದು ಸೇವೆ ಮಾಡಬೇಕಂತ ಇರ್ತದೆ. ತಾವು ಆ ದಿನ ಪೂರ್ವಾರಾಧನೆ ಮತ್ತು ಮಧ್ಯಾರಾಧನೆ ದಿನ ತಾವುಗಳಿರುವಂತಹ ಸ್ಥಳದಲ್ಲಿ, ತಾವುಗಳಿರುವಂತಹ ಊರುಗಳಲ್ಲಿಯೇ ರಾಯರ ಮೂಲ ಬೃಂದಾವನಕ್ಕೆ ಬೆಳಗಿನ ಜಾವ ಹೋಗಿ ರಾಯರ ಒಂದು ಸೇವೆಯನ್ನು ಮಾಡಿ, ಸಾ ರಾಯರ ಸದ್ಭಕ್ತರ ಒಂದು ಪಾತ್ರಕ್ಕೆ, ಒಂದು ಕೃಪೆಗೆ ಪಾತ್ರರಾಗಿ ರಾಯರ ಸೇವೆಯನ್ನು ಮಾಡಿ. ಯಾಕೆ ಇತ್ತೀಚೆಗೆ ಅಷ್ಟೊಂದು ರಾಯರ ಬಗ್ಗೆ, ರಾಯರಿಗೆ ಅಷ್ಟೊಂದು ಆ, ಜನ ಭಕ್ತಾದಿಗಳು ಬರ್ತಾ ಇದ್ದಾರಪ್ಪ ಅಂತ ಹೇಳಿದ್ರೆ, ಈ ಕಲಿಯುಗದಲ್ಲಿ ಶ್ರೀ ರಾಯರು ಸದ್ಭಕ್ತರಿಗಾಗಿಯೇ ಇವತ್ತಿಗೂ ಕೂಡ ಬೃಂದಾವನದಲ್ಲಿದ್ದಾರೆ. ಅದನ್ನು ಅನುಭವಿಸಿದವರಿಗೆ ಗೊತ್ತು, ರಾಯರು ತಮ್ಮ ತಮ್ಮ ದಿವ್ಯ ಸ್ವರೂಪವನ್ನ, ತಮ್ಮ ದಿವ್ಯ ದರ್ಶನವನ್ನ ಆ, ತಾವು ನಂಬಿರುವಂಥ ಭಕ್ತರಿಗೆ ಅನೇಕ ಅನೇಕ ಒಂದು ಪವಾಡಗಳ ಮೂಲಕ ಮಾಡಿ ತೋರಿಸಿದ್ದಾರೆ. ಆ, ಹಿಂಗಾಗಿ ರಾಯರನ್ನ ನಂಬಿದವರು ಯಾವತ್ತೂ ಕೆಟ್ಟಿಲ್ಲ. ಹಿಂಗಾಗಿ ರಾಯರನ್ನ ನಂಬಿ ಅಷ್ಟು ಲಕ್ಷಾಧಿಪತಿ, ಲಕ್ಷಾನು ಲಕ್ಷಾನುಗಟ್ಟಲೆ ಜನ ಆ, ಇವತ್ತು ಮಂತ್ರಾಲಯಕ್ಕೆ ಬರ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಈ ನಾಮಲೇಖನ. ನಾನು ಕಳೆದ ವರ್ಷ, ನಾನು ಮತ್ತು ನಮ್ಮ ಮಿಸ್ಸಸ್ಸು ಕಳೆದ ವರ್ಷದಿಂದ ನಾವು ನಾಮಲೇಖನವನ್ನು ಬರೀಬೇಕು, ರಾಯರ ಒಂದು ನಾವು ಸೇವೆಯನ್ನು ಮಾಡಬೇಕಂತ ಅಂದ್ಕೊಂಡು ಆ ನಾಮಲೇಖನವನ್ನು ಆರಂಭಿಸಿದ್ವಿ. ಈಗಾಗಲೇ ಎಷ್ಟೋ ಜನ ಒಂದು ಲಕ್ಷ ಬಾರಿ ರಾಯರ ನಾಮಲೇಖನವನ್ನು ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತೇಳಿ ಶ್ರೀ ಗುರು ರಾಘವೇಂದ್ರಾಯ ನಮಃ ಅನ್ನುವಂಥದ್ದನ್ನು ಒಂದು ಲಕ್ಷ ಬಾರಿ ಬರೆದು ರಾಯರ ಕೃಪೆಗೆ ಪಾತ್ರರಾಗಿದ್ದಾರೆ. ನಾವು ಸಹ ಕಳೆದ ಬಾರಿ ನಾಲ್ಕು ನಾನು ನಾಲ್ಕು ಪುಸ್ತಕ ಮತ್ತು ನಮ್ಮ ಮನೆಯವರು ನಾಲ್ಕು ಪುಸ್ತಕಗಳನ್ನು ಬರೆದರು. ರಾಯರ ಒಂದು ಸೇವೆ ಮಾಡುವಂಥ ಸಂದರ್ಭದಲ್ಲಿ ಆಗುವಂತಹ ಆ ಅನುಭವ, ಆ ಒಂದು ಆನಂದ, ಆ ಒಂದು ನೆಮ್ಮದಿ ಅದನ್ನು ಅನುಭವಿಸಿದವರಿಗೆ ಗೊತ್ತು. ಹೀಗಾಗಿ ನಾವಂತೂ ಅತ್ಯಂತ ಪುಳಕಿತನಾದೆ. ಇನ್ನೂ ಹೆಚ್ಚು ನನಗೆ ರಾಯರ ಬಗ್ಗೆ ನನಗೆ ಒಂದು ಭಕ್ತಿ ಭಾವ ನನಗೆ ಮೂಡ್ತು. ಹಿಂಗಾಗಿ ಅದನ್ನು ಬರೆದಿರುವಂಥ ಪುಸ್ತಕಗಳನ್ನು ಹೋಗಿ ನಾವು ರಾಯರ ಸನ್ನಿಧಿಗೆ ಅಲ್ಲಿ ತಗೊಳ್ತಾರೆ ಇಲ್ಲಪ್ಪ, ಅಷ್ಟೊಂದು ರಶ್ ಇರ್ತೈತಿ, ನಾವು ಬರೆದಿರುವಂಥ ಪುಸ್ತಕಗಳನ್ನು ಮತ್ತು ರಾಯರ ಬೃಂದಾವನ ತೆಡಿತಾರೋ ಇಲ್ಲ ಅಂತ ಒಂದು ನಾವು ಆತಂಕದಲ್ಲೇ ಹೋಗಿದ್ವಿ. ನಾವು ಮನೆಯಲ್ಲೆಲ್ಲ ಪೂಜೆ ಮಾಡ್ಕೊಂಡು ಇಡೀ ಕುಟುಂಬ ಸಮೇತ ಪರಿವಾರವಾಗಿ ಹೋಗಿದ್ದೀವಿ. ನೀವು ನಂಬಲಿಕ್ಕೆ ಸಾಧ್ಯವಿಲ್ಲ, ನಾವು ಅದನ್ನು ಏನೂ ಮಾಡಿರಲಿಲ್ಲ. ಹೋಗಿ ರಾಯರ ಮೂಲ ಬೃಂದಾವನ ಮುಂದೆ ನಿಂತು ನಾವು ಪುಸ್ತಕಗಳನ್ನು ನೀಡಿದಾಗ ಅರ್ಚಕರೇ ಬಂದು ಏನಿದು ಅಂತ ಕೇಳಿದರು. ಹಿಂಗೆ ರಾಯರ ನಾಮಲೇಖನ ಅಂತ ಹೇಳಿದ್ವಿ. ನಮ್ಮ ಕೈಯಲ್ಲಿರುವಂಥ ನಾಮಲೇಖನವನ್ನು ತಗೊಂಡು ರಾಯರ ಮೂಲ ಬೃಂದಾವನದ ಮುಂದೆನೇ ಇಟ್ಟರು. ಆ ಒಂದು ಸಂದರ್ಭ, ಆ ಒಂದು ಕ್ಷಣ ನಿಜವಾಗ್ಲೂ ಆ ಖುಷಿ ನಮಗೆ ನಿಜವಾಗ್ಲೂ ಒಂದು ಧನ್ಯತಾ ಭಾವವನ್ನು ಕೊಡ್ತು.
ಆ ಖುಷಿ.
ನಿಜವಾಗ್ಲೂ ನಮಗೆ ಸಾರ್ಥಕ ಆಯಿತು ನಮ್ಮ ಜನ್ಮ, ನಾವು ಮಾಡಿರೋದು ಈ ಸೇವೆ ರಾಯರಿಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡು ಅತ್ಯಂತ ಒಂದು ನಿರಂಬಳದಿಂದ ನಾವು ರಾಯರ ದರ್ಶನವನ್ನು ಮಾಡಿ ಬಂದ್ವಿ. ನಾನು ಹಿಂಗಾಗಿ ರಾಯರ ಆರಾಧನೆ ಇರಲಿ ಮತ್ತು ಅವರ ವರ್ಧಂತಿ ಉತ್ಸವ ಇರಲಿ, ನನಗೆ ಯಾವಾಗ ನನಗೆ ಇವತ್ತು ನನಗೆ ಹೋಗ್ಬೇಕಂತ ಅನಿಸ್ತಪ್ಪ ಅಂತಂದ್ರೆ ಅದಕ್ಕೆ ಆ ದಿನ ಈ ದಿನ ಅಂತೇನಿಲ್ಲ, ಹೋಗಿ ರಾಯರ ಒಂದು ಮಂತ್ರಾಲಯಕ್ಕೆ ಹೋಗಿ ಬಂದ್ರೆ ಒಂಥರ ಒಂದು ನೆಮ್ಮದಿ ಅದು. ಅದ ಹಾಗಾಗಿ ಈಗ ತಮಗೆಲ್ಲರಿಗೂ ಗೊತ್ತಿರೋದು ರಾಯರದ್ದು ತಾವು ಮಂತ್ರಾಲಯಕ್ಕೆ ಹೋಗಿ ಆ ಒಂದು ಅನುಭವವನ್ನು ತಾವು ಪಡ್ಕೊಂಡಿರ್ತೀರಿ. ಹಿಂಗಾಗಿ ಸಾಧ್ಯವಾದರೆ ತಾವು ನಾಮಲೇಖನವನ್ನು ಬರೀರಿ, ಸೇವೆ ಮಾಡಿರಿ ಅಂತ ಹೇಳ್ಬೋದು. ಈಗಾಗಲೇ ಈ ಬಂದಿರುವಂಥ ಮುನ್ನೂರ ಐವತ್ನಾಲ್ಕನೇ ಈ ಒಂದು ಆರಾಧನೆ ಮಹೋತ್ಸವಕ್ಕಾಗಿ ಈಗಾಗಲೇ ಮಂತ್ರಾಲಯದ ಎಲ್ಲ ಸಕಲ ಸಿದ್ಧತೆಗಳನ್ನು ಮಾಡಿದ್ದಾರೆ. ಯಾರಿಗೆ ತಾವೆಲ್ಲ ಹೋಗ್ಬೇಕಂತ ಅನ್ಕೊಂಡಿದ್ರೆ ಅತ್ಯಂತ ಸುರಕ್ಷತೆಯಿಂದ ಹೋಗಿ. ಈಗಾಗಲೇ ಅತ್ಯಂತ ಜನದಟ್ಟಣೆ ಇರೋದ್ರಿಂದ ತಮ್ಮ ಮಕ್ಕಳು ಮತ್ತು ತಮ್ಮ ಎಲ್ಲ ಪರಿಕರಗಳನ್ನು ಅದರ ಬಗ್ಗೆ ಜೋಪಾನವಾಗಿರಲಿ. ಈ ವರ್ಷ ವರ್ಷಧಾರೆ ಮಳೆ ಜಾಸ್ತಿ ಆಗಿರೋದ್ರಿಂದ ತುಂಗಭದ್ರಾ ನದಿ ಈಗಾಗಲೇ ಹೆಚ್ಚಿನ ಪ್ರಮಾಣದಲ್ಲಿದೆ ಅಂತೇಳಿ ಈಗಾಗಲೇ ಎಲ್ಲ ಮೀಡಿಯಾಗಳಲ್ಲೆಲ್ಲ ನೋಡಿದ್ದೀವಿ. ನದಿಗೆ ಸ್ನಾನಕ್ಕಂತ ಇಳಿಯುವಾಗ ಅತ್ಯಂತ ಜಾಗರೂಕತೆಯನ್ನು ವಹಿಸಿ ನಿಮ್ಮ ನಿಮ್ಮ ಮಕ್ಕಳು ಕುಟುಂಬ ಸಮೇತ ಪರಿವಾರ ಹೋದಾಗ ಅತ್ಯಂತ ಸುರಕ್ಷತೆಯಿಂದ ಹೋಗಿ ರಾಯರ ಆ ದಿವ್ಯ ದರ್ಶನವನ್ನು, ಆ ವೈಭವವನ್ನು ತಾವು ಕಣ್ತುಂಬಿಕೊಳ್ಳಿ. ನಾನು ಸಹ ಆ ಒಂದು ಆರಾಧನೆಗೆ ನೋಡಬೇಕು ಅತ್ಯಂತ ಉತ್ಸುಕನಾಗಿದ್ದೀನಿ. ಈಗಾಗಲೇ ನಾನು ಬಸ್ ಬುಕ್ ಮಾಡಿದ್ದೀನಿ. ನನ್ನ ಜೊತೆಗೆ ನಾನು ಕುಟುಂಬ ಸಮೇತ ಪರಿವಾರ ಹೋಗ್ಬೇಕು ಅಂದ್ಕೊಂಡ್ವಿ. ಆದರೆ ಜನದಟ್ಟಣೆ ಇರೋದ್ರಿಂದಾಗಿ ನಾನು ಮತ್ತು ನನ್ನ ಸ್ನೇಹಿತ ಸಂಗಮೇಶ್ ಹೋಗ್ಲಿಕ್ಕೆ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀವಿ. ನೀವು ಬನ್ನಿ, ನಾನು ಬರ್ತಾ ಇದ್ದೀನಿ. ಅಲ್ಲಿ ರಾಯರ ಸೇವೆಯನ್ನು ಮಾಡಿ ರಾಯರ ಒಂದು ಕೃಪೆಗೆ ಪಾತ್ರರಾಗೋಣ.
ಹಾಗೆ ಇದು ಮನೇಲಿ ಯಾವ ಥರ ಆರಾಧನೆ ಮಾಡೋದು,
ಆಗ ಈಗಾಗಲೇ ನಮ್ಮ ಮನೆಯವರು, ನಾನು ಅಲ್ಲಿ ಹೋದಾಗ ಇಲ್ಲಿ ನಮ್ಮ ಇಲ್ಲಿ ನಮ್ಮ ಊರಿನಲ್ಲಿರುವಂಥ ಮೂಲ ಬೃಂದಾವನಕ್ಕೆ ನಮ್ಮ ಮನೆಯವರು ನನ್ನ ಮಕ್ಕಳು ಹೋಗಿ ರಾಯರ ಸೇವೆಯನ್ನು ಮಾಡ್ತಾರೆ. ಈಗ ಹಾಗೆ ನೀವು ಮನೆಯಲ್ಲಿ ಆ ದಿನ ಯಾವ ರೀತಿ ಪೂಜೆ ಮಾಡ್ಬೇಕಂತ ಹೇಳಿದ್ರೆ, ಆದಷ್ಟು ಬೆಳಗಿನ ಜಾವ ಎದ್ದು ರಾಯರ ಫೋಟೋ ಇದ್ದರೆ ಅಥವಾ ರಾಯರ ಮೂರ್ತಿ ಇದ್ದರೆ ಇಟ್ಟು ಅಭಿಷೇಕವನ್ನು ಮಾಡಿ.
ಹಾಗೆ ಮನೇಲಿ ನಾವು ಯಾವ ಥರ
ನಿಮ್ಮ ಶಕ್ತಿ ಅನುಸಾರ ರಾಯರಿಗೆ ಹಿಂಗೆ ಪೂಜೆ ಮಾಡಬೇಕು ಹಂಗೆ ಹಿಂಗೆ ಅಂತ ಏನಿಲ್ಲ.
ಹಾಗೆ ಮಾಡ್ಬೇಕಂತ ಏನೂ ಇಲ್ಲ.
ಅತ್ಯಂತ ಆಡಂಬರ ವಿಜೃಂಭಣೆಯಿಂದ ಮಾಡ್ಬೇಕಂತ ಒಂದು ತುಳಸಿ ದಳವನ್ನು ಇಟ್ಟು ನೀವು ಪೂಜೆ ಮಾಡಿದ್ರು ಸಹ ರಾಯರು ಅದನ್ನು ಸ್ವೀಕಾರ ಮಾಡ್ತಾರೆ.
ಹ್ಮ್
ಸಾಧ್ಯ ಆದರೆ ನಮ್ಮ ಮನೆಯವರು ನನ್ನ ಹೆಂಡತಿ ಈಗಾಗಲೇ ಹಯಗ್ರೀವ ಪ್ರಸಾದ, ರಾಯರಿಗೆ ಅತ್ಯಂತ ಇಷ್ಟವಾಗಿರೋ ಪ್ರಸಾದ ಏನಪ್ಪಾ ಅಂತಂದ್ರೆ ಹಯಗ್ರೀವ ಪ್ರಸಾದ, ಅದನ್ನೊಂದು ಸಾಧ್ಯ ಆದರೆ ಮಾಡ್ರಿ. ಈಗಾಗಲೇ ಯೂಟ್ಯೂಬಲ್ಲಿ ಮನೆಯವರು ನನ್ನ ಹೆಂಡತಿ ಈಗಾಗಲೇ ಹಯಗ್ರೀವ ಪ್ರಸಾದ, ರಾಯರಿಗೆ ಅತ್ಯಂತ ಇಷ್ಟವಾಗಿರೋ ಪ್ರಸಾದ ಏನಪ್ಪಾ ಅಂತಂದ್ರೆ ಹಯಗ್ರೀವ ಪ್ರಸಾದ, ಅದನ್ನೊಂದು ಸಾಧ್ಯ ಆದರೆ ಮಾಡ್ರಿ. ಈಗಾಗಲೇ ಯೂಟ್ಯೂಬಲ್ಲಿ ಅದನ್ನು ಹಾಕಿದೆ.
ಸಿಂಪಲ್ ಆಗಿ ನಾನು ತೋರಿಸಿದ್ದೀನಿ.
ಸಿಂಪಲ್ ಆಗಿ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೇ ಬಳಸಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ
ಇದು ಪ್ರಸಾದ ನಾನು ಮಾಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ ನನ್ನ ಚಾನಲಲ್ಲಿ. ಆ ವಿಡಿಯೋಗೆ ಲೈಕ್ಸು, ಶೇರು ಹಾಗೆ ಕಮೆಂಟ್ಸ್ ಬಂದಿದೆ. ಹಿಂಗೆ ಪ್ರೋತ್ಸಾಹ ಮಾಡ್ತಾ ಇರಿ. ನಾನು ಒಳ್ಳೆ ಒಳ್ಳೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹೀಗೆ ಪ್ರೋತ್ಸಾಹ ಮಾಡ್ತಾ ಇರಿ. ಧನ್ಯವಾದಗಳು.
ವಿಡಿಯೋನ ನೋಡಿ ನೀವು ಅದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.